ಎಲ್ರಿಗೂ ನಮಸ್ಕಾರ. ಹವ್ಯಕರ ಸಾಂಪ್ರದಾಯಿಕ ಅಡುಗೆ ಸಿಹಿ ತಿಂಡಿಯಲ್ಲಿ kadlebele holige ಕೂಡ ಒಂದಾಗಿದೆ. ಫಂಕ್ಷನ್ಗಳಲ್ಲೆಲ್ಲ ಹೆಚ್ಚಾಗಿ ಇದನ್ನು ಮಾಡ್ತಾರೆ. ಹಾಗೆ ಸ್ವಲ್ಪ ಪ್ರಮಾಣದಲ್ಲಿ ಮನೆಯಲ್ಲೇ ಮಾಡಬೇಕು ಅಂತಂದರೆ ತುಂಬ ಕಷ್ಟ. ಕಣಕ ಎಲ್ಲ ಮಾಡಿದ್ದು ಸರಿಯಾಗಲ್ಲ, ಗಟ್ಟಿಯಾಗತ್ತೆ, ಅಲ್ಲಲ್ಲಿ ಬಿಟ್ಕೊಳ್ಳುತ್ತೆ, ಸರಿಯಾಗಿ ಲಟ್ಟಿಸೋದಕ್ಕೆ ಬರಲ್ಲ. ಇವೆಲ್ಲ ಕಾರಣದಿಂದ ನಾವು ಹೋಳಿಗೆನ ಮನೆಯಲ್ಲಿ ಮಾಡೋದೇ ಇಲ್ಲ. ನಾನು ತುಂಬ ಸಲ ಮಾಡಿದ ನಂತರನೇ ನಿಮ್ಮ ಹತ್ರ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೇನೆ. ನಾನು ಹೇಳೋ ಕೆಲವು ಅಂಶಗಳೆಲ್ಲ ನಿಮಗೆ ತುಂಬ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಫಸ್ಟ್ ಟೈಮ್ ನಾವು ಮನೆಯಲ್ಲಿ ಮಾಡ್ತೀವಿ ಅಂತ ಆದರೆ ಸ್ವಲ್ಪ ಪ್ರಮಾಣದಲ್ಲೇ ಮಾಡಿ. ನಾನಿಲ್ಲೊಂದು ಬೌಲನ್ನು ತಗೊಂಡು ಅದಕ್ಕೆ 2 ಕಪ್ ಆಗುವಷ್ಟು ಕಡಲೆಬೇಳೆನ ಹಾಕಿದ್ದೀನಿ. ಕಡಲೆಬೇಳೆನ ನೀರು ಹಾಕಿ ಒಂದು 3-4 ಸರಿ ಆದರೂ ಚೆನ್ನಾಗಿ ತೊಳ್ಕೊಳ್ಬೇಕು. 3-4 ಸರಿ ಚೆನ್ನಾಗಿ ತೊಳೆದಾದ ನಂತರ ನಾವಿದನ್ನು ಬೇಯೋದಕ್ಕಿಡೋಣ. ಇವಾಗ ನಾನೊಂದು ದೊಡ್ಡ ಪಾತ್ರೆ ತಗೊಂಡು ಅದರಲ್ಲಿ ಅರ್ಧ ಭಾಗದಷ್ಟು ನೀರನ್ನು ತಗೊಂಡಿದ್ದೇನೆ. ನೀರಲ್ಲಿ ಇದನ್ನು ಹಾಗೆ ಚೆನ್ನಾಗಿ ಬೇಯಬೇಕು. ಹೈ ಫ್ಲೇಮಲ್ಲಿ ಇದೆ ಈಗ ಉರಿ. ಒಂದು ಕುದಿ ಬಂದ ನಂತರ ಲೋ ಟು ಮೀಡಿಯಂ ಫ್ಲೇಮಲ್ಲಿ ಇದು ಬೇಯ್ತಾ ಇರಲಿ. ಈ ಸೈಡಲ್ಲಿ ಇದು ಬೆಂದಾಗುವಾಗ ನಾವು ಕಣಕನ ರೆಡಿ ಮಾಡ್ಕೊಳ್ಳೋಣ. ಯಾವ ಕಪ್ಪಲ್ಲಿ ನಾವು ಕಡಲೆಬೇಳೆನ ತಗೊಂಡಿರ್ತೀವೋ ಅದೇ ಕಪ್ಪಲ್ಲಿ 1.75 ಕಪ್ ಆಗುವಷ್ಟು ಮೈದಾನ ನಾನು ತಗೊಂಡಿದ್ದೇನೆ. ಚಪಾತಿ ಹಿಟ್ಟು ನಾವು ಕಲಿಸ್ತೀವಲ್ಲ, ಚಪಾತಿ ಹಿಟ್ಟಿನಷ್ಟು ಗಟ್ಟಿ ಆಗೋದು ಬೇಡ, ಇದು ಸ್ವಲ್ಪ ಸಾಫ್ಟ್ ಆಗಿರಬೇಕಿದು. ಕೈಗೆಲ್ಲ ಅಂಟುವಂತಹ ಸ್ಟೇಜಲ್ಲಿ ನಾವಿದನ್ನು ನೀರು ಹಾಕಿ ಕಲಿಸ್ಬೇಕು. ಕೈಗೆ ಅಂಟಬೇಕಿದು. ಅಂಟುವಂತಹ ಟೈಮಲ್ಲಿ ನಾವು ಸ್ವಲ್ಪ ಎಣ್ಣೆನ ಹಾಕೋದಕ್ಕಿದೆ. ಎಣ್ಣೆ ನಾನು ತೆಂಗಿನೆಣ್ಣೆನ ತಗೊಂಡಿದ್ದೇನೆ. ತೆಂಗಿನೆಣ್ಣೆ ಮೇಲಿಂದ ತಗೊಂಡು ನಾವು ಹಾಕಬೇಕಾದ್ರೆ ನೋಡಿ ಹಿಟ್ಟು ಇಷ್ಟು ಸಾಫ್ಟಾಗಿ ಬರಬೇಕು. ಹಾಕಿ ಮೇಲಿಂದ ನಾವು ಕೈಯಲ್ಲಿ ಹೀಗೆ ನೋಡಿ ಅಂಟಂಟು ನಮಗೆ ಆಯಿತು ಅನ್ನೋವಾಗ ಎಣ್ಣೆ ಹಾಕಬೇಕು. ಅಷ್ಟು ಮಾಡಿ ನಾವಿದನ್ನು ಒಂದು ಪ್ಲಾಸ್ಟಿಕ್ ಕವರ್ ತಗೊಂಡಿದ್ದೇನೆ. ಪ್ಲಾಸ್ಟಿಕ್ ಕವರಿಂದ ಚೆನ್ನಾಗಿ ಗಾಳಿ ಆಡದೇ ಇರೋ ಥರ ಒಂದು 20 ನಿಮಿಷಗಳ ಕಾಲ ಹಾಗೆ ಸೈಡಲ್ಲಿ ಎತ್ತಿಡಬೇಕು. ಫುಲ್ ಕ್ಲೋಸ್ ಮಾಡಬೇಕು ನಾವಿದು. ನೀವು ತಟ್ಟೆನಾದರೂ ಮುಚ್ಚಿ ಇಡ್ಬೋದು, ಮಾತ್ರ ಗಾಳಿ ಆಡಬಾರ್ದು, ಒಂದು ಸ್ವಲ್ಪನೂ ಗಾಳಿ ಆಡಬಾರ್ದು. ಒಳಗಡೆ ಗಾಳಿ ಹೋಯಿತು ಅಂತಂದರೆ ಅದು ಸಾಫ್ಟಾಗಿ ಬರಲ್ಲ. 20 ನಿಮಿಷಗಳ ಕಾಲ ಹಾಗೆ ರೆಸ್ಟ್ ಆಗೋದಕ್ಕೆ ಬಿಡೋಣ. ಈ ಸೈಡ್ ನಾವು ಕಡಲೆಬೇಳೆನ ಬೇಯೋದಕ್ಕೆ ಇಟ್ಟಿದ್ದೀವಲ್ಲ, ಇದು ಕಾಲು ಗಂಟೆ ಆಯಿತು. ಚೆನ್ನಾಗಿ ಕುದಿ ಬಂದು ಒಂದು 2 ಕುದಿ ಬಂದಿದೆ ಇದು. ಈಗ ಮೇಲಿಂದೆಲ್ಲ ಬರೋ ನೊರೆಯನ್ನೆಲ್ಲ ನಾವು ತೆಗೆದು ಅದನ್ನು ಹೊರಗಡೆ ಹಾಕಬೇಕು, ಅದು ಬೇಡ. ನಾವು ಕುಕ್ಕರಲ್ಲೆಲ್ಲ ಇಟ್ಟರೆ ತುಂಬ ಬೇಯುತ್ತೆ ಅದು, ಅದಕ್ಕೋಸ್ಕರ ಹೂರಣ ಸರಿಯಾಗಿ ಬರಲ್ಲ. ನೀವು ಈ ಥರ ಪಾತ್ರೆನಲ್ಲೇ ಬೇಯಿಸಬೇಕು. ಕಡಲೆಬೇಳೆ ಬೇಯೋದೇ ಮೇಯ್ನ್ ಆಗಿರುತ್ತೆ ಇದರಲ್ಲೂ ಕೂಡ. ಹೋಳಿಗೆ ಮಾಡಬೇಕಾದ್ರೆ ಬೇಳೆ ಹೇಗೆ ಬೆಂದಿದೆ ಅಂತ ನಾವು ಆಗಾಗ ಚೆಕ್ ಮಾಡಬೇಕಾಗುತ್ತೆ. ಒಂದು ನಾವು ಕಡಲೆಬೇಳೆನ ಹೀಗೆ ಮುಟ್ಟಿ ನೋಡಿದಾಗ ಅದು ಪುಡಿ ಆಗಬೇಕು. ಇನ್ನೊಂದು ಏನು ಅಂತಂದರೆ ಕಡಲೆಬೇಳೆ ಒಂದು ಸ್ವಲ್ಪ ಒಡೆಯುತ್ತೆ. ಅದು ಒಡೆದ ನಂತರ ಇದು ಆಯಿತು ಅಂತ ಲೆಕ್ಕ. ನನಗೆ ಸರಿಯಾಗಿ ಒಂದು 35ರಿಂದ 45 ನಿಮಿಷಗಳ ಕಾಲ ಹಿಡಿದಿದೆ. ಲೋ ಟು ಮೀಡಿಯಂ ಫ್ಲೇಮಲ್ಲೇ ಇಟ್ಟಿದ್ದೇನೆ. ಇದೀಗ ಆಗಿದೆ. ಇದನ್ನೊಂದು ಸ್ಟ್ರೈನರಲ್ಲಿ ತಗೊಂಡು ನೀರು ಮತ್ತು ಕಡಲೆಬೇಳೆನ ನಾವು ಸಪ್ರೇಟ್ ಮಾಡ್ಕೊಳ್ಳೋಣ.
ಸ್ಟ್ರೈನರಲ್ಲಿ ಆದರೂ ಹಾಕ್ಬೋದು ನೀವು, ಅಥವಾ ಅದನ್ನು ಸಪ್ರೇಟಾಗಿ ನೀರನ್ನಂತೂ ಸಪ್ರೇಟಾಗಿ ಮಾಡಿದರೆ ಸ್ವಲ್ಪನೂ ನೀರಿರಬಾರ್ದು. ಈಗ ಅದೇ ಪಾತ್ರೆಯಲ್ಲಿ ನಾನು ತಿರ್ಗಾ ಅದನ್ನು ನಾನು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಆಫ್ ಮಾಡಿ ಇರಲಿ. ಈಗ ಈ ಹಂತದಲ್ಲಿ ನಾವು ಕಡಲೆಬೇಳೆನ ಎಷ್ಟು ತಗೊಂಡಿರ್ತೀವೋ ಅಷ್ಟೇ ಪ್ರಮಾಣದಲ್ಲಿ ಸಕ್ಕರೆಯನ್ನು ಹಾಕಬೇಕಾಗತ್ತೆ. ಇದಕ್ಕೆ 2 ಕಪ್ ಅಳತೆಯಲ್ಲಿ ಸಕ್ಕರೆಯನ್ನು ತಗೊಂಡಿದ್ದೀನಿ. ಸಕ್ಕರೆ ಹಾಕಿ ಚೆನ್ನಾಗಿ ಇದನ್ನೊಮ್ಮೆ ಮೊಗಚಬೇಕು. ಒಂದು 2 ನಿಮಿಷಗಳ ಕಾಲ ಹಾಗೆ ಮೊಗಚಿ, ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡ ತಕ್ಷಣವೇ ನೀವು ಸ್ಟವನ್ನು ಆನ್ ಮಾಡಬೇಕು. ಸ್ಟವ್ ಆನ್ ಮಾಡಿ ಒಂದು ಲೋ ಟು ಮೀಡಿಯಮ್ ಫ್ಲೇಮೇ ಇದು ಬೇಯಬೇಕು. ನಂತರ ಈಗ ನೋಡಿ, ನಾನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದ್ದೇನೆ, ಸ್ಟವ್ ಆನ್ ಮಾಡಿದ್ದೇನೆ. ಒಂದು 5 ನಿಮಿಷಗಳ ಕಾಲ ಬೆಂದರೆ ಸಾಕು. ಈ ಹಂತದಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನು ನಾನು ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ಜ್ಯೂಸಿ ಜ್ಯೂಸಿಯಾಗಿ ಬರುತ್ತೆ ನಿಮಗೆ. 5 ನಿಮಿಷಗಳ ಕಾಲ ಮಾತ್ರ ಬೆಂದರೆ ಸಾಕು. ಅದು ಸಕ್ಕರೆ ಎಲ್ಲ ಸರಿಯಾಗಿ ಹೊಂದ್ಕೊಳ್ಬೇಕು. ಲೋ ಟು ಮೀಡಿಯಮ್ ಫ್ಲೇಮೇ ಇರಲಿ, ಉರಿ ಜಾಸ್ತಿ ಮಾಡಲೇಬಾರ್ದು ಯಾವುದೇ ಕಾರಣಕ್ಕೂ. ಹೋಳಿಗೆಯಲ್ಲಿ ಹೂರಣ ಮತ್ತು ಕಣಕ ಎರಡೇ ಮೇಯ್ನ್ ಆಗಿರೋದು. ಈಗ ನೋಡಿ, ಇದು ಆಗಿದೆ. ಈಗ ನೋಡಿ, ಬಿಸಿ ಇರುವಾಗಲೇ ನಾನು ಇದನ್ನು ಗ್ರೈಂಡರಲ್ಲಿ ಹಾಕಿ ಎರಡೆರಡು ಬ್ಯಾಚಲ್ಲೇ ನಾನು ಇದನ್ನು ರುಬ್ಕೊಳ್ತಾ ಇದ್ದೀನಿ. ಬಿಸಿ ಇದ್ದರೆ ಏನು ಪರವಾಗಿಲ್ಲ. ಮಿಕ್ಸಿನಲ್ಲೆಲ್ಲ ಹಾಕಿ ಇದನ್ನು ಕಡಿಬಾರ್ದು, ಯಾಕಂದರೆ ನಮಗೆ ಗಟ್ಟಿ ಹೂರಣ ಬೇಕಲ್ಲ, ಅದಕ್ಕೋಸ್ಕರ ಮಿಕ್ಸಿಯಲ್ಲಿ ಹಾಕಬಾರ್ದು. ನೋಡಿ, ನಾನೀಗೊಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನುಣ್ಣಗೆ ರುಬ್ಬಬೇಕಿದು, ನುಣ್ಣಗಾಗಬೇಕು. ನೋಡಿ, ಒಂದು ಕಡಲೆಬೇಳೆನೂ ನಮಗೆ ಸಿಕ್ಕಬಾರ್ದು, ಇಷ್ಟು ನಮಗೆ ನುಣ್ಣಗಾಗಬೇಕು. ಕೈಯಲ್ಲಿ ನಮಗೆ ಉಂಡೆ ಮಾಡೋದಕ್ಕೆ ಬರಬೇಕು, ಅದಕ್ಕೋಸ್ಕರ ಮಿಕ್ಸಿಯಲ್ಲಿ ಹಾಕಲೇಬಾರ್ದಿದು. ಇಲ್ಲಿ ನಾನೊಂದು ಬಟರ್ ಪೇಪರ್ ತಗೊಂಡಿದ್ದೀನಿ. ನೀವು ಪ್ಲಾಸ್ಟಿಕ್ ಶೀಟ್ ಆದರೂ ತಗೊಳ್ಬೋದು, ತೊಂದರೆ ಇಲ್ಲ. ಬಟರ್ ಪೇಪರನ್ನು ತಗೊಂಡು ಅದರ ಮೇಲಿಂದ ಒಂದು ಸ್ವಲ್ಪ ಎಣ್ಣೆ ಸವರ್ಬೋದು. ಎಣ್ಣೆ ಸವರಿ ಈಗ ನಾವೇನು ಹೂರಣ ಇದೆಯಲ್ಲ ಅದನ್ನು ರೌಂಡ್ ಬಾಲ್ ಥರ ನಾವು ಸೆಟ್ ಮಾಡಿ ಇಡಬೇಕು. ನಾನು ಒಂದು ಸ್ವಲ್ಪ ದೊಡ್ಡ ಹೋಳಿಗೆಯನ್ನೇ ಮಾಡ್ತಾಯಿದ್ದೀನಿ. ನಿಮಗೆ ಸೈಜ್ ಎಷ್ಟು ಬೇಕೋ ಅಷ್ಟು ನೀವು ಸೈಜಲ್ಲಿ ನೀವು ಮಾಡ್ಕೋಬೋದು. ಸಣ್ಣ ಬೇಕಿದೆ ಹೋಳಿಗೆ, ಸಣ್ಣ ಬೇಕಿದ್ರೆ ಸಣ್ಣ ಮಾಡ್ಕೋಬೋದು ಉಂಡೆಗಳನ್ನು. ನೋಡಿ, ನಾನಿಲ್ಲಿ ಎಲ್ಲ ಹೂರಣನ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಸರಿ ಸೆಟ್ ಮಾಡಿದ್ದೀನಿ. ಈ ಸೈಡ್ ನಾವೇನು ಕಣಕನ ರೆಡಿ ಮಾಡಿಟ್ಟಿದ್ವಲ್ಲ, ಹತ್ರ ಹತ್ರ ಅದು 20 ನಿಮಿಷಗಳ ಕಾಲ, ಅರ್ಧ ಗಂಟೆ ಕಾಲ ಹಾಗೆ ನೆಂದಿದೆ. ನೋಡಿ, ಇಷ್ಟು ಸಾಫ್ಟಾಗಿ ಬಂದಿದೆ. ನೋಡಿ, ಇಷ್ಟು ಸಾಫ್ಟಾಗಿ ಬರಬೇಕಿದು. ಈ ಹಂತದಲ್ಲಿ ನೀವು ಸ್ವಲ್ಪ ನಾದ್ಕೊಳ್ಬೋದು ಇದನ್ನು. ಇದೀಗ ಕೈಗೆ ಸ್ಟಿಕ್ಕಿ ಆಗಲ್ಲ, ಯಾಕಂದರೆ ನಾವು ಎಣ್ಣೆ ಹಾಕಿರ್ತೀವಲ್ಲ. ಈಗ ನೆಕ್ಸ್ಟ್ ಒಂದು ಬಟರ್ ಪೇಪರನ್ನು ತಗೊಂಡು ಅದರ ಮೇಲೆ ಒಂದು ಪ್ಲಾಸ್ಟಿಕ್ ಶೀಟನ್ನು ಹಾಕ್ತಾ ಇದ್ದೀನಿ. ಇದರ ಮೇಲೆ 1 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ನಾವು ಚೆನ್ನಾಗಿ ಅದನ್ನು ಪ್ಲಾಸ್ಟಿಕ್ ಶೀಟ್ ಫುಲ್ ಹರಡಿ.
ಎಣ್ಣೆ ಫುಲ್ ಎಲ್ಲ ಚೆನ್ನಾಗಿ ಹರಡ್ಕೋಬೇಕದು ಎಲ್ಲ ಪ್ಲಾಸ್ಟಿಕ್ಕಿಗೆ. ನಂತರ ನಾವು ಮಾಡಿಟ್ಟ ಕಣಕನ ನಾನು ವಿಡಿಯೋದಲ್ಲಿ ತೋರಿಸಿರೋ ಥರ ಉಂಡೆ ಥರ ಮಾಡಿ, ಕೈಯ ಸಹಾಯದಿಂದ ಉಂಡೆ ಥರ ಮಾಡಿ ಈ ಪ್ಲಾಸ್ಟಿಕ್ ಶೀಟ್ ಮೇಲೆ ಒನ್ ಬೈ ಒನ್ ಅರೇಂಜ್ ಮಾಡ್ತಾ ಹೋಗಬೇಕು. ಇಲ್ಲಿ ನಾನು ಹೋಳಿಗೆಯನ್ನು ಸ್ವಲ್ಪ ದೊಡ್ಡದು ಸೈಜಿಂದ ಮಾಡ್ತಿರೋದ್ರಿಂದ ಕಣಕ ಜಾಸ್ತಿ ನಾನು ತಗೊಂಡಿದ್ದೇನೆ. ಕೈಯಲ್ಲಿ ದೊಡ್ಡ ಬಾಲ್ ಥರ ಬಂದಿದೆ. ನೀವೇನು ಸಣ್ಣ ಹೋಳಿಗೆ ಮಾಡ್ತೀರಿ ಅಂತಾದರೆ ಅದಕ್ಕೆ ಎಷ್ಟು ಸೂಟೇಬಲೋ ಅಷ್ಟು ನೋಡಿಕೊಂಡು ಕಣಕನ ಈ ಥರ ಬಾಲಾಗಿ ಅರೇಂಜ್ ಮಾಡ್ಕೊಂಡು ಬರಬೇಕು. ಎಲ್ಲ ನಾವು ಬಾಲನ್ನು ಈ ಥರ ಅರೇಂಜ್ ಮಾಡಿದ ನಂತರ ಒಂದು ಪ್ಲಾಸ್ಟಿಕ್ ಕವರಿಂದ ಇದನ್ನು ಕವರ್ ಮಾಡಬೇಕು. ಯಾಕಂದರೆ ಅದು ಗಟ್ಟಿ ಆಗುತ್ತೆ, ಹಾಗೆ ಓಪನ್ ಬಿಡಬಾರ್ದು. ಇನ್ನು ಮುಂದಿನ ಕೆಲಸ ಸ್ವಲ್ಪ ಕಷ್ಟ ಅನಿಸ್ಬೋದು ನಿಮಗೆ, ಆದರೆ ಪ್ರಾಕ್ಟೀಸ್ ಮಾಡಿದರೆ ಸರಿಯಾಗುತ್ತೆ. ಹೂರಣನ ಯಾವ ಥರ ನಾವು ಸ್ಟಫ್ ಮಾಡೋದು ಕಣಕ ಜೊತೆ ಅಂತ. ಇಲ್ಲಿ ನಾನು ಒಂದು ಉಂಡೆ ಹೂರಣನ ತಗೊಂಡು ಅದನ್ನು ಕಣಕದ ಮೇಲೆ ಇಟ್ಟು ನೋಡಿ, ಮೈದಾ ಹುಡಿ ಮೇಲೆ ಈ ಥರ ಡಿಪ್ ಮಾಡಬೇಕು. ಅದನ್ನು ಫುಲ್ ಹೊರಗಡೆಯಿಂದ ಈವನ್ ಆಗಿ ಕವರ್ ಆಗಬೇಕು ನಿಮ್ಮ ಕಣಕ. ಸರಿಯಾಗಿ ಸ್ಟಫ್ ಮಾಡಿದರೆ ಮಾತ್ರ ನಿಮಗೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ನೋಡಿ, ಕೈಯ ಸಹಾಯದಿಂದ ನೋಡಿ ಮೇಲೆ ಮೇಲೆ ಬಂದಿದ್ದಂಥ ಎಕ್ಸ್ಟ್ರಾಸ್ ಎಲ್ಲ ನಾವು ಅದನ್ನು ಹಾಗೆ ಕವರ್ ಮಾಡ್ತಾ ಹೋಗಬೇಕು. ಬಾಲ್ ಥರ ಬಂದಿದೆ ನೋಡಿ. ನಾವಿದನ್ನು ಹೂರಣನ ಸ್ಟಫ್ ಮಾಡಿ ಇಡೋ ಹಾಗಿಲ್ಲ, ಒಂದೊಂದು ಆದ ತಕ್ಷಣವೇ ನಾವು ಅದನ್ನು ಹೋಳಿಗೆ ಲಟ್ಟಿಸ್ಕೊಂಡು ಹೋಳಿಗೆ ಮಾಡಬೇಕಾಗುತ್ತೆ. ನಾನಿಲ್ಲಿ ವಿಡಿಯೋಕ್ಕೋಸ್ಕರ ಇನ್ನೊಂದನ್ನು ಮಾಡಿದ್ದೀನಿ ನಾನು. ನೋಡಿ, ಈ ಥರ ನಾವು ಹೂರಣನ ತಗೊಂಡು ಅದಕ್ಕೆ ಕಣಕದ ಜೊತೆ ನಾವು ಇಟ್ಟಾಗ ಸ್ಟಿಕ್ ಆಗುತ್ತೆ, ಅದು ಸರಿಯಾಗಿ ಸೆಟ್ಟಾಗಿ ಕೂತ್ಕೊಳ್ಳುತ್ತೆ. ಕಣಕ ನಿಮಗೆ ಸ್ಮೂತಾಗಿ ಬರಲಿಲ್ಲ, ಮೆದು ಆಗಲಿಲ್ಲ ಅಂತಂದರೆ, ಗಟ್ಟಿ ಅನಿಸಿದರೆ ಇದು ಹೂರಣ ಸರಿಯಾಗಿ ಒಳಗಡೆ ಸರಿ ಸೆಟ್ಟಾಗಿ ಕೂತ್ಕೊಳ್ಳಲ್ಲ. ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸರಿಯಾಗುತ್ತೆ. ಒಂದು 4-5 ಸ್ವಲ್ಪ ನಿಮಗೆ ಹಾಳಾಯ್ತಂದರೂ ನೆಕ್ಸ್ಟ್ ಸರಿ ಬರುತ್ತೆ ಅದು. ಇನ್ನೊಂದು ಕಡಲೆಬೇಳೆ ಒಬ್ಬಟ್ಟು ಅಂತ ಮಾಡ್ತಾರೆ. ಒಬ್ಬಟ್ಟು ಮಾಡುವಾಗ ಎಣ್ಣೆಯಲ್ಲೇ ಮಾಡ್ತಾರೆ ಅದು. ಅದು ಹುಡಿಯೆಲ್ಲ ಈ ಥರ ಎಲ್ಲ ಮಿಕ್ಸ್ ಮಾಡಿ ಮಾಡಲ್ಲ. ಈಗ ನಾವು ಹೋಳಿಗೆನ ರೆಡಿ ಮಾಡ್ಕೋಬೇಕಿಲ್ಲಿ. ಹೋಳಿಗೆನ ಲಟ್ಟಿಸ್ಬೇಕಾದ್ರೆ ನಾನು ಕಿಚನ್ ಪ್ಲ್ಯಾಟ್ಫಾರ್ಮ್ ಮೇಲೇ ಮಾಡ್ತಾಯಿದ್ದೀನಿ, ಸ್ಲ್ಯಾಬ್ ಮೇಲೇ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಮೈದಾ ಹುಡಿನ ಹರಡಿ ಅಲ್ಲಿ ನಮಗೆ ಜಾಗ ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಮಣೆ ಎಲ್ಲ ತಗೊಂಡು ನೀವು ಮಾಡ್ತೀರಿ ಅಂತಾದರೆ ಅಗಲದ ಮಣೆ ತಗೋಬೇಕು. ನಮಗೆ ಅಂದರೆ ಲಟ್ಟಿಸುವಾಗ ಅದು ಯಾವುದೇ ರೀತಿಯಾದಂಥ ಡಿಸ್ಟರ್ಬ್ ಆಗಬಾರ್ದು, ಸೈಡಿಂದೆಲ್ಲ ಬಿಟ್ಕೊಳ್ಳುತ್ತೆ ಆಮೇಲೆ. ನೋಡಿ, ಈ ಥರ ಮೇಲೆ ಸ್ವಲ್ಪ 2 ಸಲ ಲಟ್ಟಿಸುವಾಗ ಮಾತ್ರ ಕೈಯಿಂದ ಈ ಥರ ಹಾಕಬೇಕು. ಆಮೇಲೆ ಇದಕ್ಕೆ ಇದನ್ನು ಸ್ಲ್ಯಾಬ್ನಿಂದ ತೆಗೆದು ಹೋಳಿಗೆ ಹಂಚಲ್ಲಿ ಹಾಕಬೇಕಾದ್ರೆ ಬಿದಿರು ಕೋಲೆಲ್ಲ ಉಪಯೋಗಿಸ್ತಾರೆ. ಬಿದಿರು ಕೋಲು ಇಲ್ಲ ಅಂತಂದರೆ ಇನ್ನೊಂದು ಪ್ಲೈನ್ ಆಗಿರೋ ಸೌಟು ನಿಮಗೆ ಸಿಕ್ಕಿತು ಅಂತಂದರೆ ಅದರ ಹಿಂಬದಿಯಲ್ಲಿ ಈ ಥರ ಇನ್ನೊಂದು ಬದಿ ಉಲ್ಟಾ ತಿರುಗಿಸ್ಬೋದು. ಕೈಯಿಂದ ಯಾವುದೇ ಕಾರಣಕ್ಕೂ ನೀವು ಹಾಕೋದಕ್ಕೆ ಹೋಗಬೇಡಿ. ನೋಡಿ, ಈ ಥರ ಪ್ಲೈನ್ ಆಗಿದ್ದರೆ ಮಾಡಬೇಕಷ್ಟೇ. ಇಲ್ಲದಿದ್ದರೆ ಸ್ಕೇಲ್ ಆದರೂ ಆಗುತ್ತೆ. ಸ್ಕೇಲ್, ಉದ್ದದ ಸ್ಕೇಲ್ ಇದ್ದರೆ ಅದರಲ್ಲಾದರೂ ಮಾಡಬಹುದು. ಇಷ್ಟು ತೆಳುವಾಗಿ ನಾವು ಲಟ್ಟಿಸಬೇಕಾಗತ್ತೆ. ಇನ್ನು ಹೋಳಿಗೆನ ನಾವು ಬೇಯಿಸಬೇಕಾದ್ರೆ ನಾನು ಕಬ್ಬಿಣದ ಕಾವಲಿಗೆಯನ್ನು ತಗೊಂಡಿದ್ದೀನಿ. ಕಬ್ಬಿಣದ ಕಾವಲಿಗೆಯಲ್ಲಿ ನಮಗೆ ಸರಿಯಾಗಿ ಬರುತ್ತಷ್ಟೇ, ನಾನ್ ಸ್ಟಿಕ್ ಎಲ್ಲ ಬೇಡ. ನಾನ್ ಸ್ಟಿಕ್ಕಲ್ಲೂ ಮಾಡ್ಬೋದು, ತೊಂದರೆ ಇಲ್ಲ. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಟು ನಾನಿದನ್ನು ಹೋಳಿಗೆಯನ್ನು ಬೇಯಿಸ್ತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಇಡೋದಕ್ಕೆ ಹೋಗಬೇಡಿ, ಅದು ಕರಟಿ ಹೋಗ್ಬೋದು ಮೇಲಿನ ಸೈಡೆಲ್ಲ. ಉಲ್ಟಾ ಮಾಡಬೇಕಾದ್ರೂ ನೋಡಿ, ನಾನು ಈ ಥರ ಕಾವಲಿಗೆ ಸೌಟನ್ನೇ ನಾನು ತಗೊಂಡಿದ್ದೇನೆ. ಅದರ ಹಿಂಬದಿಯಲ್ಲಿ ತೆಗಿಬೇಕಾಗುತ್ತೆ ಈ ಥರ. ಹೋಳಿಗೆಯನ್ನು ತಿರುಗಿಸಿ ಹಾಕಬೇಕಾದ್ರೂ ಅಷ್ಟು ಕೇರ್ಫುಲ್ಲಾಗಿ ಹಾಕಿ. ಫ್ಲೇಮ್ ಯಾವುದೇ ಕಾರಣಕ್ಕೂ ಜೋರಾಗಿ ಇಡೋದಕ್ಕೆ ಹೋಗಬೇಡಿ, ಹೋಳಿಗೆ ಅಂತೂ ಸೀದಾ ಹೋಗೋ ಚಾನ್ಸಸ್ ಇದೆ. ನೋಡಿ, ಒನ್ ಬೈ ಒನ್ ಈ ಥರ ಸೆಟ್ ಮಾಡಿಕೊಂಡು ಬಂದಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿಕೊಂಡು ಬಂದಿದೆ ಅಂತ. ಪ್ರತಿಯೊಂದು ಸ್ಟೆಪ್ಪು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಹೋಳಿಗೆ ಮಾಡುವಾಗ. ನಿಮಗೆ ಕಣಕ ಇರಲಿ, ಹೂರಣ ಇರಲಿ, ಯಾವುದಾದ್ರೂ ಒಂದು ಸರಿಯಾಗಿ ಆಗಿಲ್ಲ ಅಂತಂದ್ರೂ ಹೋಳಿಗೆ ಚೆನ್ನಾಗಿ ಬರಲ್ಲ. ನಿಮಗೆ ಹೋಳಿಗೆ ಮಾಡಬೇಕಾದ್ರೆ ನಿಮಗೆ ಒಂದೊಂದು ಕಡಲೆಬೇಳೆ ಸಿಕ್ಕಿದ್ರೂ ಹರಿಯೋ ಚಾನ್ಸಸ್ ಇದೆ. ಇಲ್ಲಿ ಇನ್ನೀಗ ಒಂದು ಹೋಳಿಗೆ ಆದ ನಂತರ ಒಂದು ಕಾಟನ್ ಬಟ್ಟೆನ ತಗೊಂಡು ಕಾವಲಿನ ಸರಿಯಾಗಿ ಕ್ಲೀನ್ ಮಾಡಿಕೊಂಡೇ ಇನ್ನೊಂದು ಹೋಳಿಗೆನ ಹಾಕಬೇಕಾಗತ್ತೆ. ಕ್ಲೀನ್ ಮಾಡಿದ ನಂತರನೇ ಹಾಕಬೇಕು, ಯಾಕಂತಂದರೆ ಅದು ಹುಡಿ ಇದ್ದರೆ ಕಪ್ಪ ಕಪ್ಪ ಆಗುತ್ತೆ. ಆಮೇಲೆ ಹೋಳಿಗೆ ಚೆನ್ನಾಗಿ ಉಬ್ಕೊಂಡು ಬರಬೇಕು ಅಂತಂದರೆ ಅದಕ್ಕೆ ಅದರದ್ದೇ ಆದಂತಹ ಸಿಸ್ಟಮಲ್ಲೇ ನಾವು ಮಾಡಬೇಕಾಗುತ್ತೆ ಹೋಳಿಗೆನ. ಹೋಳಿಗೆ ಮಾಡಬೇಕಾದ್ರೆ ಫ್ಲೇಮ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಟರೆ ನೀವು ಸೀದು ಹೋಗೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಲೋ ಟು ಮೀಡಿಯಮ್ ಫ್ಲೇಮೇ ಇಟ್ಕೊಳ್ಬೇಕಾಗುತ್ತೆ. ನಾನು ತಗೊಂಡಿರುವ ಕಪ್ಪಳತೆಯಲ್ಲಿ, 2 ಕಪ್ಪಳತೆಯಲ್ಲಿ ನನಗೆ ಸರಿಯಾಗಿ 20 ಹೋಳಿಗೆ ಬಂದಿದೆ. ಅದು ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಯಾವ ಥರ ಸೈಜಲ್ಲಿ ನೀವು ಹೋಳಿಗೆ ಮಾಡ್ತೀರಾ ಆ ಥರ ನಿಮಗೆ ಹೋಳಿಗೆ ಬರುತ್ತೆ. ನೋಡಿ, ಕೊನೆಯಲ್ಲಿ ಇದೆಲ್ಲ ಆಯಿತು, ನಾನು ಎಲ್ಲ ಆಲ್ಮೋಸ್ಟ್ ಆಗಿದೆ ಹೋಳಿಗೆ. ನೀವು ಇದನ್ನು ತುಪ್ಪದ ಜೊತೆಗಾದರೂ ಸರ್ವ್ ಮಾಡ್ಬೋದು, ಅಥವಾ ಕಾಯಿ ಹಾಲು ಅಂತ ಮಾಡ್ತಾರೆ, ತೆಂಗಿನಕಾಯಿ ಹಾಲು, ಅದ್ರ ಜೊತೆಗಾದರೂ ಸರ್ವ್ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ. ಡಬ್ಬದಲ್ಲಿ ಇದನ್ನು 10-15 ದಿವಸಗಳ ಕಾಲನೂ ಸ್ಟೋರ್ ಮಾಡಿ ಇಡಬಹುದು, ಏನು ಕೆಡಲ್ಲ ಇದು. ತುಂಬ ಮೆದುವಾಗಿ ಬಂದಿದೆ, ನೀವು ನೋಡ್ತಾ ಇರಬಹುದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೋಳಿಗೆ. ಸ್ವೀಟೆಲ್ಲ ಆದಷ್ಟು ನಾವು ಮನೆಯಲ್ಲೇ ಮಾಡಿ ತಿಂದರೆ ಒಳ್ಳೆಯದು. ಔಟ್ಸೈಡಿಂದ ನಾವು ಪ್ರಿಸರ್ವೇಟಿವ್ಸ್, ಕಲರ್ಸ್ ಎಲ್ಲ ಹಾಕಿರೋದ್ರಿಂದ ನಾವು ತಂದು ತಿಂದು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳೋ ಬದಲು ಮನೆಯಲ್ಲೇ ಮಾಡೋದ್ರಿಂದ ನಮಗೇನೋ ಮನಸ್ಸಿಗೆ ಸಮಾಧಾನ ಇರುತ್ತಲ್ಲ ತಿನ್ನೋದ್ರಲ್ಲಿ. ಅದಕ್ಕಾಗಿ ನಾವು ಈ ಥರ ಮನೆಯಲ್ಲೇ ಮಾಡಿದರೆ ಅಂತೂ ಮನೆ ಮಂದಿಗೆಲ್ಲ ಒಳ್ಳೆಯದು. ಹೋಳಿಗೆ ಅಂತೂ ತುಂಬ ಕೈಯಲ್ಲಿ ಮುಟ್ಟಬೇಕಾದ್ರೆ ಎಷ್ಟು ಸಾಫ್ಟಾಗಿ ಬಂದಿದೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.